ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಭಾನುವಾರದ ಏನು ಶಾಪಿಂಗ್ ವ್ಲಾಗ್ದು ಎರಡು ವಿಡಿಯೋ ಮಾಡಿದ್ದಾನಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೀವು ಒಂದೊಂದು ಶಾಪಿದು ಎರಡು ವಿಡಿಯೋ ಹಾಕಿದ್ದೇನೆ. ಸೊ ಒಂದೊಂದು ಶಾಪ್ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕ್ಲೋತ್ಸ್, ಹಾಗೆ ಸಾಮಾನ್ಯ ಜನರು ಕೂಡ ಇಲ್ಲಿಗೆ ಬಂದು ಮಾಲಿಗೆ ಬರ್ಬೋದು. ಮಾಲಿಗೆ ಬಂದು ಕೂಡ ಡಿಸ್ಕೌಂಟಲ್ಲಿ ಇರ್ತಕ್ಕಂಥ ಬಟ್ಟೆಗಳನ್ನು, ಅಂದರೆ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಕೂಡ ತೆಗೆದುಕೊಳ್ಬೋದು ಅನ್ನುವಂಥದ್ದು ಎರಡು ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಹಾಗೆಯೇ ಅದೇ ರೀತಿ ಈ ಮಾಲಲ್ಲಿ ಬಂದಾಗ ಒಂದು ಶಾಪ್ ಎರಡು ಶಾಪ್ ಇರೋದು ತುಂಬ ಶಾಪ್ಗಳಿರ್ತವೆ, ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಬಟ್ಟೆ ಹಾಗೆ ಡಿಸ್ಕೌಂಟಲ್ಲಿ ಇರ್ತವೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೂಡ ಇನ್ನೊಂದು ಶಾಪಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಅಲ್ಲಿ ಯಾವ ಥರ ಬಟ್ಟೆಗಳು ಇದೆ ಅನ್ನುವಂಥದ್ದು ನೀವೇ ನೋಡಿದರೆ ಶಾಕ್ ಆಗ್ತೀರಾ. ಬನ್ನಿ ತೋರಿಸ್ತೇನೆ. ಅದು ಯಾವ ಫ್ಲೋರಲ್ಲಿ ಇದೆ ಅಂತ ಗೊತ್ತಿಲ್ಲ, ಬಟ್ ನಾನು ಕೂಡ ಹುಡುಕ್ತಾ ಹೋಗಬೇಕು. ಹಾಗೆಯೇ ಬನ್ನಿ ತೋರಿಸ್ತಾ ಹೋಗ್ತೇನೆ ಒಂದೊಂದೇ ಅಂಗಡಿಯಲ್ಲಿ. ನೋಡ್ಬೋದು ಇಷ್ಟು ಚಂದ ಚಂದ ಬ್ಯಾಗ್ಗಳಿದೆ, ತುಂಬಾ ಇಷ್ಟ ಆಯಿತು. ಕಲರ್ಸ್ ಕೂಡ ಚಂದ ಚಂದ ಇರ್ತವೆ. ನಿಮಗೆ ರೇಟ್ ತುಂಬ ತುಂಬ ಜಾಸ್ತಿ ಇರೋದ್ರಲ್ಲಿ ಕಲರೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇರ್ತದೆ. ಅದರೊಂದು ಕ್ವಾಲಿಟಿ ನೋಡುವಾಗಲೇ ಖುಷಿ ಆಗ್ತದೆ ಮಾತ್ರ. ಅದೆಲ್ಲ ನಮಗೆ ಸಾಮಾನ್ಯ ಜನರಿಗೆ ತೆಗೆದುಕೊಳ್ಳಿಕ್ಕೆ ಆಗಲಿಕ್ಕಿಲ್ಲ, ಯಾಕಂದರೆ ಅದು ಬಿಗಿನಿಂಗ್ ರೇಟ್ ಬಂದು 2000, 5000, 10,000 ಥರ ಇರ್ತವೆ ಒಂದೊಂದು ಬ್ಯಾಗಿಗೆ. ಸೊ ಬನ್ನಿ, ಇಲ್ಲಿ ಸಿಗ್ತಾವೋ ಇಲ್ಲವೋ ಗೊತ್ತಿಲ್ಲ ಶಾಪು, ಇಲ್ಲಿ ಕೂಡ ಇರಲಿಕ್ಕಿಲ್ಲ ಬಹುಶಃ, ಇನ್ನೂ ಒಂದು ಫ್ಲೋರಿಗೆ ಹೋಗಬೇಕಾಗ್ತದಂತ. ಹಾಗೆ ಭಾನುವಾರ ಬಂತಂದರೆ ಕೆಲವರಿಗೆ ವೀಕೆಂಡಲ್ಲಿ ತುಂಬ ಖುಷಿ ಪಡ್ತಾರೆ. ಇಲ್ಲಿ ಎಲ್ಲರೂ ಬರೋರು ಶಾಪಿಂಗೇ ಬರ್ತಾರೆ ಅಂತ ಎನಿಸ್ಕೊಳ್ಬೇಡಿ. ಕೆಲವರು ಟೈಮ್ ಪಾಸಿಗೆ ಬಂದಿರ್ತಾರೆ, ಫ್ರೆಂಡ್ಸ್ ಜೊತೆಗೆ ಹೀಗೆ ಮಾತಾಡಿಕೊಂಡು ಟೈಮ್ ಕಳೆಯೋಣ ಅಂದರೆ ಎಂಜಾಯ್ ಮಾಡೋಣ ಅಂತ ಬಂದಿರ್ತಾರೆ. ಕೆಲವರು ಒಂದಿಷ್ಟು ಜನ ಎಲ್ಲೆಲ್ಲಿಗೂ ಹೋಗೋರು ಸಿಟಿ ಸೆಂಟರಿಗೆ ಹೋಗೋಣ ಅಂತ ಬಂದಿರ್ತಾರೆ, ಮಾಲಿಗೆ ಸುತ್ತಾಡ್ಕೊಳ್ಳೋಣ ಅಂತ ಬಂದಿರ್ತಾರೆ, ಕೆಲವರು ಶಾಪಿಂಗ್ಗೆ ಅಂತ ಬಂದಿರ್ತಾರೆ. ಹಾಗೆ ನೋಡ್ಬೋದು ಎಷ್ಟು ಚಂದ ಚಂದ ಒಂದೊಂದು ನೋಡಿದರೆ ಇನ್ನೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ಆ ಬಟ್ಟೆಗಳನ್ನೆಲ್ಲ ನೋಡುವಾಗ. ಇನ್ನೂ ಕೂಡ ಇಲ್ಲಿಲ್ಲ, ನೀವು ನೋಡಿರ್ಬೋದು R&B ಅಲ್ಲಿ ಇದೆ. ಸೊ ಹೋಗೋಣ ಬನ್ನಿ. ನಾನು ಇವಾಗ ಹೋಗ್ತಾ ಇರೋ ಶಾಪು R&B. ಇಲ್ಲಿ ಆಲ್ರೆಡಿ ನಾನು ಒಮ್ಮೆ ಬಂದಿದ್ದೇನೆ. ನಾನು ಇಲ್ಲಿ ತೆಗಿಲಿಲ್ಲ ಅನ್ನೋ ಹಾಗಿಲ್ಲ, ಬಟ್ಟೆ ಒಂದೊಂದು ಶಾಪಲ್ಲಿ ನಾನು ತೆಗೆದಿದ್ದೇನೆ. ಅಂದರೆ ಒಂದು ಸರಿ ನಾನು ಒಂದು ಶಾಪಲ್ಲಿ ತೆಗೆದ ತಕ್ಷಣ ಇನ್ನೊಬ್ಬರು ನನಗೆ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡ್ತೇವಲ್ಲ, ಅವರು ಹೇಳ್ತಾರೆ ನೀವು ಅಲ್ಲಿ ಹೋಗ್ಲಿಕ್ಕಿಂತ ಇನ್ನೊಂದು ನೆಕ್ಸ್ಟ್ ಫ್ಲೋರಲ್ಲಿ ಹೋಗಬೇಕಿತ್ತು, ಅಲ್ಲಿ ಚಂದ ಬಟ್ಟೆ ಇದೆ ಅಂತ. ಹಾಗೆ ನನಗೆ ಗೊತ್ತಾಗಿತ್ತು. ಹಾಗೆ ನಾನು ಇಲ್ಲಿ ಬಂದಾಗ ನಾನು ಇಲ್ಲಿ ಒಮ್ಮೆ ಒಂದು ಸಲ ಪರ್ಚೇಸ್ ಮಾಡಿದ್ದೇನೆ ಆಲ್ರೆಡಿ. R&B ಇಲ್ಲಿ ಬಟ್ಟೆ ಇದೆ ಎಲ್ಲ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ನಾನು ಎರಡು ಶಾಪಲ್ಲಿ ತೋರಿಸೋದಕ್ಕಿಂತ ಈ ಬಟ್ಟೆಗಳನ್ನು ನೀವೇ ನೋಡಿ ಹೇಗಿರ್ಬೋದು ಅನ್ನುವಂಥದ್ದು ನೋಡುವಾಗಲೇ ಗೊತ್ತಾಗ್ತದೆ. ಅದರ ಒಂದು ರೀತಿ ಸ್ಟೈಲ್, ಅದರದ್ದೊಂದು ಡಿಫ್ರೆಂಟ್ ಲುಕ್ ಅಂತಲೇ ಹೇಳ್ಬೋದು. ಬಟ್ಟೆದು ಡಿಸೈನ್, ಆ ಬಟ್ಟೆದು ಕ್ಲೋತ್ಸ್ ನೋಡಿ ಇಲ್ಲಿ ಫಸ್ಟಿಗಿದೆ ನೆಕ್, ಅದರದ್ದೊಂದು ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಸೊ ಬ್ಯಾಗ್ ನೋಡ್ಬೋದು, ಸೈಡಿಗೆ ಹಾಕುವಂಥ ಬ್ಯಾಗ್ ಕೂಡ.
ಇಲ್ಲಿ ಬಟ್ಟೆ ಇಷ್ಟ ಆಗಲಿಲ್ಲ ಅನ್ನೋ ಹಾಗಿಲ್ಲ, ಪ್ರತಿಯೊಂದು ಅದೊಂದು ಬಟ್ಟೆ ಟಚ್ ಮಾಡುವಾಗಲೇ ಎಷ್ಟು ಸ್ಮೂತಾಗಿದೆ ಹೇಳಿದರೆ ಅದರೊಂದು ಡಿಸೈನು, ಆ ಒಂದು ಫ್ಲವರ್ಸ್ ಇದೆಲ್ಲ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ನನಗೆ ಬಟ್ಟೆಯಲ್ಲಿ ಫ್ಲವರ್ಸ್ ಅಂದರೆ ತುಂಬ ಇಷ್ಟ. ಅದರಲ್ಲಿ ಕೂಡ ತುಂಬ ತೆಳುವಾಗಿರ್ತಾರಲ್ಲ ಅಂಥವರಿಗೆ ಈ ಥರ ಬಟ್ಟೆಗಳು ಹಾಕಿದಾಗ, ಅಂದರೆ ಫ್ಲವರ್ಸ್ ಬಟ್ಟೆಗಳನ್ನೆಲ್ಲ ಹಾಕಿದಾಗ ಸಖತ್ತಾಗಿ ಚಂದ ಕಾಣಿಸ್ತದೆ ಅಂತಲೇ ಹೇಳ್ಬೋದು. ಅವ್ರು ಯಾವುದೇ ಕಲರ್ಸ್ ಹಾಕಲಿ ಬಟ್ ತುಂಬ ಚಂದ ಕಾಣ್ತಾರೆ ಮಾತ್ರ. ಇಲ್ಲಿ ಇರುವ ಎಲ್ಲ ಹೆಚ್ಚಾಗಿ ಬಟ್ಟೆಗಳೆಲ್ಲ ಫ್ಲವರ್ಸ್ ಫ್ಲವರ್ಸ್ ಇರುವಂಥದ್ದೇ ಬಟ್ಟೆ. ಒಳ್ಳೆಯದಾಗಿ ನೋಡ್ಬೋದು. ಕಾಟನ್ ಎಲ್ಲ ನೋಡುವಾಗ ಒಂದು ಹೀಗೆ ಫೋಲ್ಡ್ ಮಾಡಿದರೆ ಸಾಕು, ಅಷ್ಟು ಮುದ್ದು ಮುದ್ದೆ ಆಗುವಂಥದ್ದು. ನೋಡುವ ಇದರಲ್ಲಿ ಅಮೌಂಟ್ 999 ಒಂದು ಟಾಪಿಗೆ ಆಯಿತಾ. ನಿಮಗೆ ನೋಡಲಿಕ್ಕೆ ಸಿಂಪಲ್ ಅಂತ ಎನಿಸ್ಬೋದು, ಅದು ಅಷ್ಟೇ ಲುಕ್ ಇದೆ, ಅಷ್ಟೇ ಗ್ರ್ಯಾಂಡಾಗಿ ಇದೆ ಮಾತ್ರ. ಸಿಂಪಲ್ ಆಗಿದ್ದರೂ ಕೂಡ ಮೈ ಹಾಕಿದಾಗೆಲ್ಲ ಅಷ್ಟು ತಂಪಾಗಿರ್ತದೆ ಅಂತ ಹೇಳ್ಬೋದು. ಕೆಲವೊಂದು ಕಾಟನ್ಸ್ಗಳೇ ಹಾಗೆಲ್ಲ. ಸೊ ನೋಡ್ಬೋದು ಇಷ್ಟು ಚಂದ ಚಂದ ಇದೆ ಮಾತ್ರ. ಅಬ್ಬಾ, ಇದು ಡ್ರೆಸ್ಸಿದು ಅವಸ್ಥೆ ನೋಡಿ, ಇದು ನೆಕ್ಕಲ್ಲವ ಒಂದೊಂದು ಥರದ್ದು. ಇಲ್ಲಿ ಮೇನಾಗಿ ಬಂದ್ರಲ್ಲ ನೆಕ್ಕೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕೈದು ಸೈಜೆಲ್ಲ ಕೆಲವರು ಇಷ್ಟಪಡ್ತಾರಲ್ಲ ಆ ಥರ ಸ್ಟೈಲಾಗಿದ್ದದ್ದು. ಸೊ ಇದು ಡ್ರೆಸ್ ನನಗೆ ತುಂಬ ಇಷ್ಟ ಆಯಿತು. ಆದರೆ ನಾನು ದೂರದಿಂದ ಬಂದ ತಕ್ಷಣ ಅದು ಡ್ರೆಸ್ ನಾನು ನೋಡಿ ಇದು ಖುಷಿ ಆಯಿತು ಮಾತ್ರ. ಆದರೆ ಅಲ್ಲಿ ಬಂದು ಏನು ನೆಕ್ ಹತ್ರ ಬಂದು ಅದರದ್ದೊಂದು ಥ್ರೆಡ್ ಬರ್ತವೆ, ಸೊ ಹಾಗಾಗಿ ಅದು ನಮಗೆ ಹಾಕಲಿಕ್ಕಿಲ್ಲ ಅಂತ ಎನಿಸ್ತು. ಕೆಲವರು ಥ್ರೆಡ್ ಇರುವಂಥದ್ದನ್ನು ಇಷ್ಟಪಡ್ತಾರಲ್ಲ, ಹಾಗೆ ಅದರ ಸ್ಲಿಪ್ ಆಗಿ ಬಂದಿದೆ ಅದು ಮಾತ್ರ. ಇಲ್ಲಿ ನೋಡ್ಬೋದು ಜೀನ್ಸ್ ಪ್ಯಾಂಟಿಗೆ ಹಾಕುವಂಥದ್ದು ನೋಡಿ, ಅದರೊಂದು ಬಟ್ಟೆ ನೋಡಿ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಬಾವಲಿ ಹಾಗೆಲ್ಲ ಉಂಟು. ನನಗೆ ಇದು ಮಾತ್ರ ಅಲ್ಲ ತುಂಬ ಇಷ್ಟ ಆಯಿತು ಮಾತ್ರ. 899 ಆದರೂ ಕೂಡ ಇದು ಸುಲಭವಾಗಿ ಕೊಡ್ಬೋದು ಮಾತ್ರ ಟಾಪ್. ಅಂದರೆ ಎಲ್ಲ ಸೈಜ್ ಇದ್ದದ್ದು, ಸ್ಮಾಲು, ಮೀಡಿಯಮ್ ಸೈಜ್ ಎಲ್ಲ ದೊಡ್ಡ ಸೈಜ್ ಎಲ್ಲ ಇದೆ. ಆದರೆ ಅದರದ್ದೊಂದು ಏನು ಡಿಸೈನ್ ಇದೆ, ಡಿಸೈನ್ ಅಲ್ಲ ಅದರದ್ದೊಂದು ಫಿಟ್ಟಿಂಗ್ ಅದು ಶೇಪೇ ಚೇಂಜ್ ಬಂದದ್ದು. ಸೊ ಹಾಗಾಗಿ ನಾನು ತೆಗಿಲಿಕ್ಕೆ ಹೋಗಲಿಲ್ಲ. ಅಗಲಾಗಿ ಬಂದಿದೆ, ಅಂದರೆ ಅದು ಸೈಡಿಗಿಂದಲೇ ಕಂಟಿನ್ಯೂಸ್ ಆಗಿ ಅದರದ್ದೊಂದು ಶೇಪೇ ಚೇಂಜ್ ಬಂದಿದೆ ಅಂತ ಹೇಳ್ಬೋದು. ಈಗಿನ ಸ್ಟೈಲ್ ಅಂತಲೇ ಹೇಳ್ಬೋದು. ಅಷ್ಟು ಚಂದ ಇತ್ತು ಮಾತ್ರ. 699 ಅಂದರೆ 699ಗೆ ಇಲ್ಲಿ ಒಂದಿಷ್ಟು ಡ್ರೆಸ್ ಇದೆ ನೋಡಿ. ಎಲ್ಲ ಒಂದು ಕಾಟನ್ ಡ್ರೆಸ್ಗಳೇ, ಕಾಟನ್ ಅಂದರೆ ಪ್ಯೂರ್ ಕಾಟನ್ನು. ಇಲ್ಲಿ ನೋಡ್ಬೋದು, ಅದೊಂದು ಹಾಕಿದಾಗ ಅದರದ್ದೊಂದು ಲುಕ್ಕೇ ಬೇರೆ. 799 ಇದಕ್ಕೆ. ನಿಮ್ಗೆ ಯಾರಿಗಾದರೂ ಇಷ್ಟ ಆದರೆ ಒಂದು ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ. ಆಗ ಕೂಡ ನೀವು ನಿಮ್ಮ ಹತ್ತಿರದ ಅಂಗಡಿಗಳಲ್ಲಿದ್ದರೆ ಕೇಳ್ಬೋದು ಈ ಥರದ್ದೆಲ್ಲ ಇದೆಯಾ ಅಂತ. ಸೊ ನೋಡ್ಬೋದು, ಇದು ಕೂಡ ನೆಕ್ ಹತ್ರ ನೋಡಿ ಅಷ್ಟು ಈ ಥರ ಬಂದಿದೆ. ಬಟ್ಟೆ ಯಾವುದು ನನಗೆ ಇಷ್ಟ ಆಗಿದೆ ಅಲ್ಲೆಲ್ಲ ನೆಕ್ ನೋಡಿ ಈ ಥರದ್ದು ಒಂದು ರೀತಿ ಎಷ್ಟು ತೆಳುವಾದ ಒಂದು ಇದು ಏನು ಹೇಳ್ತಾರೆ ಅದಕ್ಕೆ, ಥ್ರೆಡ್ ಹಾಗೆ ಬಂದಿದೆ ಹಾಗೆ.
ಎಷ್ಟಿದೆ? 1299 ಆಯ್ತು ಅದಕ್ಕೆ, ಅಂದರೆ 1299. ಕಲರ್ಸ್ ಕೂಡ ಚೆನ್ನಾಗಿತ್ತು ಮಾತ್ರ. ಬಟ್ಟೆನೂ ಕೂಡ ಅದಕ್ಕೆ ಪ್ಯಾಂಟ್ ಕೂಡ ಬೇರೆ ಬಂದಿದೆ. ಇಲ್ಲಿ ನೋಡ್ಬೋದು ನೈಟ್ ಡ್ರೆಸ್ ಆಯಿತಾ. ನೈಟ್ ಡ್ರೆಸ್ ಎಲ್ಲ ನೀವು ಕೇಳಲಿಕ್ಕೆಲ್ಲ ಎಲ್ಲ 1000ದ ಮೇಲೆ ಮಾತ್ರ ಅದೆಲ್ಲವ. ಸೊ ಸ್ಯಾಂಡಲ್ ನೋಡ್ಬೋದು, ಚಂದ ಚಂದ ಸ್ಯಾಂಡಲ್ಗಳು ಕೂಡ ಇದ್ದದ್ದು. ಇದು ನೋಡಿ ನನಗೆ ತುಂಬ ಇಷ್ಟ ಆಯಿತು. ಯಾವುದು ನನಗೆ ಇಷ್ಟ ಆಗಿದ್ದಲ್ಲ ಅದಕ್ಕೊಂದು ನೆಕ್ಕೇ ವಿಚಿತ್ರವಾಗಿ ಇದ್ದದ್ದು. ಹಾಗೆ ಇದು ಕೂಡ ಡ್ರೆಸ್ ನೋಡಿ, ಫ್ರಂಟಲ್ಲಿ ಒಂದು ರೀತಿ ಬಂದಿದೆ ಡಿಸೈನ್. ಕೆಲವರು ಇಷ್ಟಪಡ್ತಾರೆ ಈ ಥರ ಫ್ಯಾಷನಾಗಿ ಹಾಕಲಿಕ್ಕೆ ಇಷ್ಟಪಡ್ತಾರೆ. ಆ ಥರದವರಿಗೆ ಆ ಥರ ಒಂದೊಂದು ಡಿಸೈನಲ್ಲಿ ಟ್ರೆಂಡಿಂಗಲ್ಲಿ ಬಂದಿರತಕ್ಕಂಥದ್ದು. ಇಲ್ಲಿ ನೋಡ್ಬೋದು, ಇದೆಲ್ಲ ಚೂಡಿದಾರ್ ಟಾಪ್ಗಳಾಯ್ತಾ, ಆಫೀಸಿಗೆ ಹಾಕ್ಕೊಂಡು ಹೋಗುವಂಥದ್ದು ಅಥವಾ ಮಾಮೂಲಿಯಾಗಿ ಎಲ್ಲಿಗಾದರೂ ಹೋಗಬೇಕು ಅನ್ನುವಂಥದ್ದು ಈ ಥರ ಟಾಪ್ಗಳಿದೆ. ಕಲರೆಲ್ಲ ಒಂದಕ್ಕಿಂತ ಒಂದು ಚಂದ ಇತ್ತು ಮಾತ್ರ. ಟೀ ಶರ್ಟ್ ಈಗ ಮಕ್ಕಳಿಗೆ ಏನಾದರೂ ಬಟ್ಟೆ ತೆಗೆದುಕೊಳ್ಬೇಕಾ, ನಿಜವಾಗ್ಲೂ 249 ರೂಪಾಯಿ ಅಂದರೆ 249ಗೆ ಟೀ ಶರ್ಟ್ ಇದೆ. ಟೀ ಶರ್ಟ್ ಮಾತ್ರ ನನ್ನ ಮಕ್ಕಳಿಗೆಲ್ಲ ತುಂಬ ತೆಗೆದಿದ್ದೇನೆ ಮಾತ್ರ ಇಲ್ಲಿಂದ, ಅಂದರೆ ಬೇರೆ ಬೇರೆ ಶಾಪಲ್ಲಿ, ಅಂದರೆ ಈ ಮಾಲಲ್ಲಿ ಎಷ್ಟು ಚಂದ ಬರ್ತದೆ ಹೇಳಿದರೆ. ಇಲ್ಲಿ ಕೂಡ ಹಾಗೆಯೇ ಒಂದೊಂದು ಸರಿ ಡಿಸ್ಕೌಂಟಲ್ಲಿ 999 ರುಪೀಸಿಗೆ ಕೂಡ ಟೀ ಶರ್ಟನ್ನು ಹಾಕ್ತಾರೆ. ಎಷ್ಟು ಚಂದ, ಎಷ್ಟು ವರ್ಷ ತನಕ ಬರ್ತದೆ ಹೇಳಿದರೆ, ಎಷ್ಟು ಪಾರ್ಕಲ್ಲೆಲ್ಲ ಹೋಗಿ ಆಟ ಆಡಿದರೂ ಕೂಡ ಬಟ್ಟೆ ಕೂಡ ಹಾಳಾಗೋದಿಲ್ಲ ಅಂತಲೇ ಹೇಳ್ಬೋದು. ಬ್ಯಾಗ್ ಮಾತ್ರ ಚಂದ ಚಂದ ಇತ್ತು. ರೇಟ್ ಮಾತ್ರ ಕಾಸ್ಟ್ಲಿ ಇತ್ತು ಮಾತ್ರ. 1000 ಹತ್ರ ಎಲ್ಲ ಬ್ಯಾಗ್ ನೋಡಿದೆ ಮಾತ್ರ. 1000, ಈ ಚಿಕ್ಕ ಬ್ಯಾಗಿಗೆ 1000 ರುಪೀಸ್ ಇದೆ ಅಲ್ವಾ. ಬ್ಯಾಗೆಲ್ಲ ನೋಡಲಿಕ್ಕೆ ಚಂದ ಮಾತ್ರ, ನಮಗೆ ಹಾಕಲಿಕ್ಕೆಲ್ಲ ಆಗಲಿಕ್ಕಿಲ್ಲ, ಬಟ್ ಪಾರ್ಟಿಗೆ ಎಲ್ಲ ಹಾಕುವಂಥದ್ದು. ನನಗೆ ಒಂದು ಬ್ಯಾಗ್ ತುಂಬಾ ಇಷ್ಟ ಆಗಿದೆ. ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಆದರೂ ನನಗೆ ಯಾವುದಾದ್ರೂ ಒಂದು ವಸ್ತು ನೋಡಿದಾಗ ಬೇಕು ಅಂತಂದಾಗ ತೆಗೆದುಕೊಳ್ಳಬೇಕು, ಅದೊಂದು ನನಗೆ ಇದೆ. ಆದರೆ ಈಗ ತುಂಬಾ ಕಡಿಮೆ ಮಾಡಿದ್ದೇನೆ ಅಂತಲೇ ಹೇಳ್ಬೋದು. 199 ನಾನು ನಿಮ್ಗೆ ಹೇಳಿದೆ, 99 ರುಪೀಸಿಗೆ, 109, 200 ರುಪೀಸಿಗೆ ಟೀ ಶರ್ಟು ಮಕ್ಕಳದ್ದು. ಎಷ್ಟು ಗ್ರ್ಯಾಂಡಾಗಿ ಕಾಣ್ತಾರೆ ಹೇಳಿದರೆ, ನೀವು ಮನೆಯಲ್ಲಿ ಅಲ್ಲ ಎಲ್ಲಿ ಫಂಕ್ಷನ್ಗೆ ಕೂಡ ಅದು ಟೀ ಶರ್ಟ್ ಅಷ್ಟು ರೇಂಜಿದು ಹಾಕಿಕೊಂಡು ಹೋಗ್ಬೋದು. ಅಂದರೆ ಅಷ್ಟು ಒಳ್ಳೆ ಬಟ್ಟೆಗಳಂತಲೇ ಹೇಳ್ಬೋದು. ಇಲ್ಲಿ ನೋಡಿ ಕಿವಿದು ನೋಡ್ಬೋದು, ಕಿವಿದು ಇರೋರಿಗೆಲ್ಲ ಇಷ್ಟ ಆಗ್ಬೋದು. ಯಾರಿಗೆಲ್ಲ ವಿಡಿಯೋ ನೋಡ್ತಾ ಇದ್ರಿ ಇಷ್ಟ ಆದರೆ ಈಗಲೇ ಒಂದು ಲೈಕ್ ಕೊಡಿ. ನಿಮಗೆ ಶಾಪಿಂಗ್ ಮಾಲ್ ನಿಮಗೆ ಖುಷಿ ಆಯಿತಾ ನೋಡಿ, ವಿಡಿಯೋ ನೋಡಿ, ಅಥವಾ ವಿಡಿಯೋ ಏನಾದರೂ ಒಂದು ನಿಮಗೆ ಕಮೆಂಟ್ ಮುಖಾಂತರ ತಿಳಿಸಿ ಪ್ಲೀಸ್ ಅಂತ ಹೇಳ್ತೇನೆ. ಆದಷ್ಟು ನಿಮಗೇನೆ ಇದು ವಿಡಿಯೋನ ನಾನು ತೋರಿಸಿದೆ. ಆ್ಯಕ್ಚುಲಿ ನಾನು ಈ ಕಿವಿದೆಲ್ಲ ನಾನು ಇಡೋದೇ ಇಲ್ಲ ಅಂತಲೇ ಹೇಳ್ಬೋದು. ಏನು 299 ಕಿವಿದಿಗೆಲ್ಲ ಡಿಫ್ರೆಂಟ್ ಆಗಿರಲಿ ವಿಡಿಯೋ ಅಂತ ಹೇಳಿ ತೋರಿಸಿದ್ದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಧನ್ಯವಾದ.